ಎಸ್ ಹೌದು, ಈಗ ಶೌರ್ಯನಿಗೆ ಎಕ್ಸಾಮ್ಗಳು ಶುರುವಾಗಿದೆ, ಓದುತ್ತಿದ್ದಾನೆ ಅಂತ ಇದೀಗ Vijay Raaghu ಅವರು ಸ್ಟೇಟಸ್ಗೆ ಹಾಕೊಂಡಿದ್ದಾರೆ. ಸೊ ವಿಚಾರ ಏನಪ್ಪಾ ಅಂದ್ರೆ ಈಗಾಗ್ಲೇ ಎಕ್ಸಾಮ್ ಪ್ರಾರಂಭವಾಗಿದೆ ಅಂತ ಶೌರ್ಯನಿಗೆ. ಸೊ ಒಂದು ವಿಚಾರವನ್ನ Vijay Raaghu ಅವರೇ ಸ್ವತಃ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಮಗ ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ, ಯಾಕೆಂದ್ರೆ ಈಗ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗಿದೆ, ಕಂಪ್ಲೀಟ್ ಆಗಿ ಓದ್ತಾ ಇದ್ದಾನೆ ಅನ್ಬಿಟ್ಟು ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾರೆ. ದೂರದಲ್ಲಿ Vijay Raaghu ಸೋಫಾ ಮೇಲೆ ಕೂತ್ಕೊಂಡಿರ್ತಾರೆ, ಆ ಶೌರ್ಯ ದೂರದಲ್ಲಿ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಕಂಪ್ಲೀಟ್ ಆಗಿ ಅಲ್ಲೇ ಒಂದು ಗಮನ ಫೋಕಸ್ ಮೇಲೆ ಒಂದು ಓದ್ತಾ ಇದ್ದಾರೆ. ಆ ಒಂದು ಟೈಮ್ ನಲ್ಲಿ ಗೊತ್ತಾಗದಂಗೆ ಒಂದು ಕ್ಯಾಂಡಿಡ್ ಫೋಟೋವನ್ನ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಚೆನ್ನಾಗಿ ಓದು ಮಗನೇ, ಸೊ ನೀನು ನನ್ನ ಭವಿಷ್ಯ, ಈಗ ಎಕ್ಸಾಮ್ ಶುರುವಾಗ್ತಿದೆ, ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ ನನ್ನ ಮಗ, ಮಾತನಾಡ್ಸಕ್ಕೂ ಕೂಡ ಟೈಮ್ ಸಿಗ್ತಾ ಇಲ್ಲ. ಸೊ ಈಗೆಂದು Vijay Raaghu ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡು ಕೆಲವೊಂದಿಷ್ಟು ಸಾಲುಗಳನ್ನು ಕೂಡ ಬರೆದುಕೊಂಡಿದ್ದಾರೆ. ಫೋಟೋವನ್ನು ಕೂಡ ತುಂಬಾನೇ ಚೆನ್ನಾಗಿ ಕ್ಲಿಕ್ಕಿಸಿ ಸ್ಮೈಲ್ ಮಾಡ್ಕೊಂಡು ಫೋಟೋ ಕ್ಲಿಕ್ಕಿಸ್ಕೊಂಡಿದ್ದಾರೆ, ಪೋಸ್ಟ್ ಕೊಟ್ಟಿದ್ದಾರೆ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾರೆ. ಪ್ರತಿಯೊಬ್ಬರಿಗೂ ಕೂಡ Vijay Raaghu ಅವರ ಕುಟುಂಬ ಅಂದ್ರೆ ಇಷ್ಟ. ಇನ್ನೇನು ಕೆಲವೇ ಕೆಲವು ದಿನಗಳು ಅಂದ್ರೆ ಒಂದು ಮೂರು ದಿವಸಗಳು ಬಂದ್ರೆ Spandana ಅವರ ಒಂದು ಪುಣ್ಯ ಸ್ಮರಣೆ. ಈ ಒಂದು ದಿವಸ ಎಷ್ಟು ನೋವಾಗ್ಬೋದು ನೀವೇ ಯೋಚನೆ ಮಾಡಿ. Vijay Raaghu ಅವರಂತೂ ತುಂಬಾ ಅಂದ್ರೆ ತುಂಬಾನೇ ನೋವನ್ನು ಅನುಭವಿಸ್ತಾರೆ ಈ ಒಂದು ಸಂದರ್ಭದಲ್ಲಿ. ಯಾಕೆಂದ್ರೆ Vijay Raaghu ಅವರಿಗೆ ಸ್ಪಂದನವೇ ಪ್ರಪಂಚ ಆಗ್ಬಿಟ್ಟಿತ್ತು. ಆದ್ರೆ Spandana ಇಲ್ಲದೆ ಎಷ್ಟರ ಮಟ್ಟಿಗೆ ಇರಕ್ಕಾಗತ್ತೆ ನೀವೇ ಹೇಳಿ? ತುಂಬಾನೇ ದುಃಖವಾಗುತ್ತೆ, ತುಂಬಾನೇ ದುಃಖವನ್ನು ಸಹ ಅನುಭವಿಸುತ್ತಾರೆ Spandana ಅವರನ್ನ ಕಳೆದುಕೊಂಡು Vijay Raaghu ಅವರು. ಇರ್ಬೇಕಾಗಿತ್ತು Spandana, ಎಲ್ರೂ ಕೂಡ ಅದನ್ನೇ ಹೇಳ್ತಾ ಇರೋದು. ಆದ್ರೆ Spandana ಇಲ್ಲ. Spandana ಅವರನ್ನ ಕಳೆದುಕೊಂಡು ಕಂಪ್ಲೀಟ್ ಆಗಿ ಒಂಟಿತನ Vijay Raaghu ಅವರಿಗೆ ಕೆಲವೊಂದಿಷ್ಟು ಟೈಮ್ ಕಾಣುತ್ತೆ. ಶೌರ್ಯ ಇರುವಂತಹ ಕಾರಣ ಸ್ವಲ್ಪ ರೀತಿಯ ಪರವಾಗಿಲ್ಲ, ಆದ್ರೂ ಕೂಡ Vijay Raaghu ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಅಷ್ಟೇನೆ ಫೋಟೋವನ್ನ ನೋಡ್ತಾನೆ ಇರ್ತಾರೆ. ವಾಲ್ ಪೇಪರ್ ಕೂಡ Spandana ಅವರದ್ದೇ ಆಗಿರುತ್ತೆ.